ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಹಾಗಾದರೆ ಇನ್ಯಾಕೆ ಥರ ಮಾಡೋದು, ಬನ್ನಿ ನಮ್ಮ ಈ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ ಒಂದು ದೇವರ ನೈವೇದ್ಯಕ್ಕೆ ಆಗ್ಬೋದು, ಇಲ್ಲಾಂದರೆ ಮನೆಯಲ್ಲಿ ಸ್ವೀಟು ಬೇರೆ ಥರ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸಿದ್ರೆ ಇದೊಂದು ಥರ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ದೇವರ ನೈವೇದ್ಯಕ್ಕೇನು ಮಾಡೋವಂಥ ರೆಸಿಪಿ ಇದು. ಇದು ಹಯಗ್ರೀವಾ ಅಂತ ಹೇಳಿ ತುಂಬ ಚೆನ್ನಾಗಾಗುತ್ತೆ. ಇಷ್ಟಪಟ್ಟು ಮಕ್ಕಳು ಸ್ವೀಟ್ ಇಷ್ಟಪಡೋರು ಮಾಡ್ಕೊಂಡು ತಿನ್ಬೋದು ಇದನ್ನು. ಮತ್ತು ಆದಷ್ಟು ಈಗ ಆಷಾಢದಲ್ಲಿ ಶ್ರಾವಣದಲ್ಲಿ ಸಿಂಪಲ್ಲಾಗಿ ಒಂದು ಮನೆ ದೇವರಲ್ಲಿ ನೈವೇದ್ಯ ಏನಾದರೂ ಮಾಡಿಡಬೇಕು ಸಿಹಿ ತಿಂಡಿ ಅಂದರೆ ಇದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಇದು. ಹಾಗಾದರೆ ಇನ್ಯಾವ ಥರ ಮಾಡೋದು, ಬನ್ನಿ ನಮ್ಮ ಈ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇದು ಮಾಡ್ತಾ ಇರೋಂಥ ರೆಸಿಪಿ ಹಯಗ್ರೀವಾ ಅಂತ ಹೇಳ್ಬಿಟ್ಟು ಇದು ದೇವ್ರ ನೈವೇದ್ಯಕ್ಕೆ ಪ್ರಸಾದಕ್ಕೆ ಎಲ್ಲ ಮಾಡ್ಕೋಬೋದು. ಹಾಗೆ ತಿನ್ನೋಕ್ಕೆ ಸ್ವೀಟ್ ಇಷ್ಟ ಆದವರು ಮಾಡ್ಕೋಬೋದು ಮನೇಲಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು 1 ಕಪ್ ಕಡಲೆಬೇಳೆ ತೊಗೊಂಡಿದ್ದೀನಿ, 1 ಕಪ್ನಷ್ಟು ಬೆಲ್ಲ, ಒಂದು ಸ್ವಲ್ಪ ಹಾಲು, ದ್ರಾಕ್ಷಿ, ಗೋಡಂಬಿ, 1 ಕಪ್ನಷ್ಟು ಕಾಯಿ ತುರಿ, ಒಂದು 4 ಲವಂಗ, 2 ಏಲಕ್ಕಿ, ಸ್ವಲ್ಪ ತುಪ್ಪ. ಯಾಕೋ ಸಿಂಪಲ್ಲಾಗಿ ಒಂದು ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ಒಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಆ ಕುಕ್ಕರ್ಗೆ 1 ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಲ್ಲ, ಆ ಕಡಲೆಬೇಳೆನೆಲ್ಲ ಹಾಕ್ತಾಯಿದ್ದೀನಿ. ಹಾಕಿ ಒಂದ್ಸರಿ ತೊಳ್ಕೊತೀನಿ ನಾನು ಫಸ್ಟ್ ಇದನ್ನು. ನೋಡಿ, ತೊಳ್ಕೊಂಬಂದಿದ್ದೀನಿ. ತೊಳ್ಕೊಂಬಂದಿರೋ ಅಂಥ ಕಡಲೆಬೇಳೆಗೆ ನಾವು ಯಾವ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡಿದ್ವೋ ಅದೇ ಕಪ್ಪಲ್ಲೇ 3 ಕಪ್ನಷ್ಟು ನೀರು ಹಾಕಬೇಕು. ನೋಡಿ, 3 ಕಪ್ಪಷ್ಟು ನೀರು ಹಾಕಿ, 3 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಇದನ್ನೀಗ 5 ಸಿಟಿ ಆಗೋಕ್ಕೆ ಮುಚ್ಚಿಬಿಟ್ಟು 5 ಸಿಟಿ ಹೊಡೆಸ್ಬೇಕು. ಈ ಥರ ಎಲ್ಲ ನೀಟಾಗಿ ಇದು ಮಾಡ್ಕೊಳ್ಳಿ. 5 ಸಿಟಿ ಬರಬೇಕು, ಚೆನ್ನಾಗೆಲ್ಲ ಕಡಲೆಬೇಳೆ ಬೆಂದ್ಕೊಂಡಿರಬೇಕು. ಈಗ ನಾನು ಒಲೆ ಮೇಲಿಟ್ಟು 5 ಸಿಟಿ ಹೊಡೆಸ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು 5 ಸಿಟಿ ಬರಲಿ. ಇವಾಗ 5 ಸಿಟಿ ಹೊಡೆಯೋಕೆ ಇಟ್ಟಿದ್ದೀನಿ. 5 ಸಿಟಿ ಆಗಿದಾವೆ ಈಗ. ಈಗ ಗ್ಯಾಸ್ ಆಫ್ ಮಾಡ್ತೀನಿ ನಾನು. ನೋಡಿ, 5 ವಿಷಲ್ ಆಗಿದೆ. ಇವಾಗ ತೆಗಿತೀನಿ ವಿಷಲ್ಲು. ನೋಡಿ, ಈ ಥರ ನೀಟಾಗಿ ಬೆಂದ್ಕೊಂಡಿರ್ಬೇಕೀಗ. ಈ ಥರ ನೀಟಾಗೆಲ್ಲ ಬೆಂದ್ಕೊಂಡಿದೆ. ಈಗ ನೀಟಾಗಿ ಬೆಂದ್ಕೊಂಡ್ಮೇಲೆ ಇದು ನೀರೆಲ್ಲ ಬಸದ್ ಬಿಡಬೇಕು. ಈಗ ನೀರೆಲ್ಲ ಬಸ್ಕೊಂಡ್ಬಿಡ್ತೀನಿ ನಾನು ಒಂದು ಪಾತ್ರೆಗೆ.
ನೋಡಿ, ಈ ಥರ ನೀಟಾಗಿ ಸ್ವಲ್ಪನೂ ನೀರಿಲ್ಲದೆ ಈ ಥರ ಬಸ್ಕೋಬೇಕು. ಈ ಥರ ನೀಟಾಗಿ ಬಸ್ಕೊಂಡಿದ್ದೀನಿ ಇವಾಗ ನಾನು. ಇವಾಗ ಇದಕ್ಕೆ ಒಲೆ ಮೇಲೆ ಇಟ್ಕೋತೀನಿ ಇದನ್ನೇ. ಈಗ ಒಲೆ ಮೇಲೆ ಇಟ್ಕೊಂಡಿದ್ದೀನಿ ನಾನು. ಒಲೆ ಮೇಲೆ ಇಟ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆಗುತ್ತೆ, ತಾನಾಗೆ ನೈವಾಗಿ ಆಗ್ಬಿಡುತ್ತೆ ಅದು. ಈಗ ಇದಕ್ಕೆ ಒಲೆ ಮೇಲೆ ಸ್ವಲ್ಪ ಬಿಸಿ ಆಗಿದೆ ಅಂತ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಲ್ಲ ನೀರು ತೆಗೆದು ಇವಾಗ ಅದಕ್ಕೆ 1 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. 1 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು 4 ಲವಂಗ ಹಾಕ್ತಾಯಿದ್ದೀನಿ. ಈಗಲೇ ಹಾಕೊಂಬಿಡಿ ಲವಂಗ ಮತ್ತು ಬೆಲ್ಲ ಎರಡೂ ಹಾಕ್ಕೊಂಡು ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಚೆನ್ನಾಗಿ ಪೂರ್ತಿಯಾಗಿ ಬೇಳೆಗೆಲ್ಲ ಕರಗಬೇಕು. ಬೆಲ್ಲ ನೀಟಾಗಿ ಕರಗಿದ ಮೇಲೆ ಇದರ ನೀಟಾಗಿ ಎಲ್ಲ ತೆಳುವಾಗಿ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ. ಬೆಲ್ಲ ಎಲ್ಲ ಮಿಕ್ಸ್ ಆದಮೇಲೆ ಅದು ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡ್ಬೋದು ನೀವೇ ಎಷ್ಟು ನೀಟಾಗಿ ಬೆಲ್ಲ ಲವಂಗ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಲವಂಗ ಹಾಕೋದು ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಸ್ವೀಟ್ ಅಡುಗೆ ಮಾಡಿ ಅದಕ್ಕೊಂದು ಸ್ವಲ್ಪ ಲವಂಗ ಹಾಕಿ ಒಂದೆರಡು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು 4 ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ನೀಟಾಗಿ ಕುದಿಬೇಕದು. ಈ ಕುದಿಲಿ ಒಂದು 5 ನಿಮಿಷ. ನೋಡಿ, ಇವಾಗ ಎಲ್ಲ ತಳ ಎಲ್ಲ ಬಿಟ್ಕೋತಾ ಇದೆ. ಈ ಥರ ಬಿಟ್ಕೊಳ್ಬೇಕಾದ್ರೆ ಅದಕ್ಕೆ ನಾನು ಒಂದು ಸ್ವಲ್ಪ ಹಾಲು ಹಾಕ್ತೀನಿ. ಒಂದು ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನಾನು ಫಸ್ಟಿಗೆ ಒಂದು ಅರ್ಧ ಹಾಕ್ತೀನಿ. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇರಲಿ ಇದು, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಹಾಲು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕದು. ಚೆನ್ನಾಗಿ ಫ್ರೈ ಆಗಲಿ. ಬೆಲ್ಲ ಇನ್ನೂ ಕರಗಿಲ್ಲ, ಸ್ವಲ್ಪ ಬೆಲ್ಲ ಎಲ್ಲ ನೀಟಾಗಿ ಕರ್ಕೊಂಡು ಆದಮೇಲೆ ಹಾಲು ಹಾಕಿದ್ಮೇಲೆ ಒಂದು 5 ನಿಮಿಷ ಹೀಗೆ ಚೆನ್ನಾಗಿ ಕುದೀಲಿ.
ಈ ಥರ ನೀಟಾಗಿ ಕುದಿಬೇಕದು. ಬೆಲ್ಲ ಎಲ್ಲ ಕರಗಿ ಹಾಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಂತಂದರೆ ಇನ್ನು ಸ್ವಲ್ಪ ಹಾಲು ಬೇಕಿದ್ರೆ ಹಾಕೊಳ್ಳಿ. ಸ್ವಲ್ಪ ಗಟ್ಟಿ ಚೆನ್ನಾಗಿ ಮಿಕ್ಸ್ ಆಗಲಿ ಅದು. ನಾನು ಸ್ವಲ್ಪ ಹಾಲು ಹಾಕ್ತೇನೆ ಆಮೇಲೆ. ನೋಡ್ಬೋದು, ನಿನ್ನೆ ಬೆಲ್ಲ ಎಲ್ಲ ನೀಟಾಗಿ ಕರ್ಕೊಂಡಿದೆ. ಇದಿಷ್ಟು ಗಟ್ಟಿ ಆಗ್ತಾ ಇದೆ. ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಇದನ್ನು ತೆಗೆದು ಸೈಡಲ್ಲಿ ಇಟ್ಬಿಡ್ತೀನಿ ನಾನು. ನನ್ನ ಕಡಾಯಿಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ನೀಟಾಗಿ ಹುರ್ಕೋಬೇಕು. ಈ ಥರ ನೀಟಾಗೆಲ್ಲ ಕೆಂಪು ಬಣ್ಣ ಬರೋವರೆಗೂ, ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಈ ಥರ ನೀಟಾಗೆಲ್ಲ ಹೊಂಬಣ್ಣ ಬರಬೇಕದು. ಫ್ರೈ ಮಾಡ್ಕೊಂಡಾದ್ಮೇಲೆ ಕೆಳಗಿಳಿಸ್ಕೋತೀವಿ. ಫ್ರೈ ಮಾಡ್ಕೊಂಡಂಥ ದ್ರಾಕ್ಷಿ ಗೋಡಂಬಿ ಮತ್ತು ತುಪ್ಪ ಏನು ಮಾಡ್ಕೊಳ್ತೀವಿ ಅದನ್ನ ಇದ್ರೊಳಗೆ ಹಾಕ್ಬಿಡೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಲೋ ಫ್ಲೇಮಲ್ಲೇ ಇರಬೇಕು ಗ್ಯಾಸು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇವಾಗ ಇದಕ್ಕಿನ್ನ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ನೋಡ್ಕೋಬೋದು. ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ ಇದು, ಹಾಗಾಗಿ ಹಾಲು ಹಾಕೋತಾ ಇದ್ದೀನಿ. ಹಾಕೊಂಡಾದರೆ ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಕಾಯಿ ತುರಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕೊಬ್ಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಒಂದೆರಡು ಏಲಕ್ಕಿ ಇತ್ತಲ್ಲ, ಅದನ್ನು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಕಿ ಇಳಿಸ್ಕೊಂಡ್ರೆ ಆಯಿತು. ಏಲಕ್ಕಿ ಹಾಕಿದ ಮೇಲೆ ಏನು ಇಡಬೇಡ್ರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ನೋಡಿ, ಈಗ ನಿಮ್ಮ ನೈವೇದ್ಯಕ್ಕೆ ಎಲ್ಲ ತಿನ್ನಲಿಕ್ಕೆ ಎಲ್ಲದಕ್ಕೂ ನಮ್ಮ ಹಯಗ್ರೀವಾ ರೆಡಿ ಆಯಿತು. ಈಗ ಇದನ್ನು ಸರ್ವ್ ಮಾಡ್ತೀನಿ. ನೋಡಿದ್ರಲ್ಲ, ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಮನೇಲಿ ಟ್ರೈ ಮಾಡಿ. ಅದರಲ್ಲೂ ನೈವೇದ್ಯಕ್ಕಂದ್ರೆ ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಇದನ್ನು ನಾನು ಅವಾಗವಾಗ ನೈವೇದ್ಯದಲ್ಲಿ ಮಾಡಿರ್ತೀನಿ. ಶುಕ್ರವಾರ ಮಂಗಳವಾರ ನೈವೇದ್ಯ ಮಾಡಬೇಕಾದ್ರೆ ಇದನ್ನೇ ಮಾಡಿರ್ತೀನಿ ನಾನು. ಸಿಂಪಲ್ಲಾಗಿ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಾಗಿದೆ, ಟ್ರೈ ಮಾಡಿ. ನೋಡಿದ್ರಲ್ಲ ಹಯಗ್ರೀವಾ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಸಿಂಪಲ್ಲು, ಒಂದು 10-15 ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದರಲ್ಲಿ ಮಕ್ಕಳಿಗೆ ಸ್ವೀಟ್ ಇಷ್ಟಪಡೋರು ತುಂಬ ಚೆನ್ನಾಗಿ ತಿನ್ಬೋದು. ಇವಾಗಂತೂ ಹಬ್ಬಗಳು ಬರ್ತಾ ಇದೆ, ಎಲ್ಲ ಹಬ್ಬಗಳಿಗೂ ಹೋಳಿಗೆಗಳು ಮಾಡೋಕ್ಕಾಗಲ್ಲ, ತುಂಬ ಕೆಲವ್ರಿಗೆ ಟೈಮ್ ಇರಲ್ಲ, ಕೆಲವ್ರು ಮಾಡಲೇಬೇಕಾಗಿರುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಸ್ವೀಟು ದೇವ್ರ ನೈವೇದ್ಯಕ್ಕೆ ಎಲ್ಲ ಮನೇಲಿ ಮಾಡ್ಬೇಕಂತ ಅಂತಂದರೆ ಈ ರೆಸಿಪಿ ತುಂಬ ಈಸಿ ಆಗುತ್ತೆ. ಒಂದೇ ಥರ ಪಾಯಸಗಳು, ಹೋಳಿಗೆ ಅದು ಇದು ಎಲ್ಲ ತಿಂದು ಬೇಜಾರಾಗಿದ್ದರೆ ಇದೊಂಥರ ಮಾಡಿ ಟ್ರೈ ಮಾಡಿ ಎಲ್ರೂ ತುಂಬ ಚೆನ್ನಾಗಾಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ ನಾನಿದನ್ನ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದ್ರ ಜೊತೆಗೆ ಇನ್ನೂ ವೆರೈಟಿ ವೆರೈಟೀಸ್ ಏನಾದರೂ ಬೇಕಿದ್ದರೆ ಸೈಡ್ ಡಿಶ್ ಆಗಿನೂ ಮಾಡ್ಕೋಬೋದು ಇದನ್ನು. ಬರೀ ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂತ ಅಂದರೆ ಒಂದು ಸ್ವೀಟು ಒಂದು ಖಾರ ಥರ ಏನಾದರೂ ಕಾಂಬಿನೇಷನಲ್ಲೂ ಮಾಡ್ಕೊಂಡು ತಿನ್ಬೋದು, ತುಂಬ ಇಷ್ಟ ಆಗುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ ಮನೇಲಿ ಆದಷ್ಟು. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಹೊಸದ Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋಗಳಾಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ಸಿಗ್ತೇನೆ. ಅಲ್ಲಿವರೆಗೂ take care, love you all, bye bye.